ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ NSPನಲ್ಲಿ PM Yasasvi ಅನ್ನೋ scholarship ನ ಬಿಟ್ಟಿದ್ದಾರೆ. ಸೊ ಈ scholarship ನ 9ರಿಂದ 12ನೇ ತರಗತಿ ಕಲಿಯುತ್ತಿರೋ ವಿದ್ಯಾರ್ಥಿಗಳು ಅಪ್ಲಿಕೇಶನ್ಗಳನ್ನು, ಅರ್ಜಿಗಳನ್ನು ಸಲ್ಲಿಸ್ಬೋದು. ಇದು 5,000 ರೂಪಾಯಿ scholarship ಆಗಿರುತ್ತೆ. ಈ scholarship ಗೆ ಯಾವ ರೀತಿ ಅರ್ಜಿ ಹಾಕಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಅದೇ ರೀತಿಯಲ್ಲಿ ತುಂಬ ಈಸಿಯಾಗಿ ನಿಮ್ಮ ಫೋನಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ ಅಪ್ಲಿಕೇಶನ್ನ ಈ ವಿಡಿಯೋನ ನೋಡಿಕೊಂಡು ಹಾಕ್ಬೋದು. ಅಕಸ್ಮಾತ್ ಏನಾದರೂ ನೋಡು ಕೂಡ ಗೊತ್ತಾಗಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಕಡಿಮೆ ಚಾರ್ಜಸ್ನಲ್ಲಿ ಅಪ್ಲಿಕೇಶನ್ನ ಹಾಕ್ಕೊಡ್ತೀನಿ. ಅಕಸ್ಮಾತ್ ಏನಾದ್ರು ಇಲ್ಲ ನಾವೇ ಹಾಕ್ಕೊಳ್ತೀವಿ ಅನ್ನೋರು ಈ ವಿಡಿಯೋನ ನೋಡಿ ನಾನು ಯಾವ ರೀತಿ ಹೇಳಿದ್ದೀನಿ ಅದೇ ರೀತಿ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ಬೋದು. ಸೊ ಈ ವಿಡಿಯೋನ ಹಾಕೋಕ್ಕಿಂತ ಮುಂಚೆ ನೀವು NSPನಲ್ಲಿ ಯಾರು ಹೊಸದಾಗಿ ಹಾಕ್ತಿದ್ದೀರಾ, ರಿಜಿಸ್ಟರ್ ಯಾರು ಮಾಡ್ಕೊಳ್ಳಿಲ್ಲ ಅವರು ರಿಜಿಸ್ಟರ್ ಮಾಡ್ಕೊಳ್ಬೇಕು. ರಿಜಿಸ್ಟರ್ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಮಾಡಿದ್ದೀನಿ, NSP video ಇನ್ನೊಂದು ಮಾಡಿದ್ದೀನಿ. ಅದರಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ಹೇಳಿದ್ದೀನಿ. ಸೊ ಅದರಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋದನ್ನ ನೋಡಿ, ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದಕ್ಕೆ ಈ ವಿಡಿಯೋನ ನೋಡಿ. ಸೊ ರಿಜಿಸ್ಟ್ರೇಷನ್ ಮಾಡೋದು ತುಂಬ ಸಿಂಪಲ್ ಆಗಿದೆ. ಇವಾಗ ಕಾಣಿಸ್ತಿದೆ ಅಲ್ವಾ ಈ ಆ್ಯಪು, ಇದು ಮತ್ತು ಈ ಆ್ಯಪು ಮತ್ತು ಈ ಎರಡು ಆ್ಯಪ್ಗಳು ನಿಮ್ಮ ಫೋನಲ್ಲಿ ಇದ್ಬಿಟ್ರೆ ಮುಗೀತು. ಅಲ್ಲಿ ಫಸ್ಟು ರಿಜಿಸ್ಟ್ರೇಷನ್ ಕೇಳುತ್ತೆ. ನೀವು ಫೋನ್ ನಂಬರು ಎಲ್ಲ, ಆಧಾರ್ ಕಾರ್ಡ್ ನಂಬರೆಲ್ಲ ಹಾಕಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಫೇಸೆಲ್ಲ ಅಥೆಂಟಿಕೇಟ್ ಆಗುತ್ತೆ. ಅದೆಲ್ಲ ಮಾಡ್ಕೊಂಡ್ಬಿಟ್ಟು ಒಂದು ನಂಬರ್ ಸಿಗುತ್ತೆ, ಅದನ್ನು ತೊಗೊಂಡು ನೀವು ಯಾವ ರೀತಿ ಲಾಗಿನ್ ಆಗಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದೇ ರೀತಿ ತುಂಬ ಈಸಿಯಾಗಿದೆ. ನೀವು ID ಮತ್ತು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡ್ಮೇಲೆ scholarship ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಆ ಅಪ್ಲಿಕೇಶನ್ ಅರ್ಜಿ ಹಾಕೋಕ್ಕಿಂತ ಮುಂಚೆ ಏನಾಗಬೇಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಕು. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, scholarship update, SSP scholarship, ಆಮೇಲೆ NSP scholarship ಹಾಗೂ ನಿಮಗೆ ಉಪಯುಕ್ತವಾಗುವ ಎಲ್ಲ ಜಾಬಿಂದು ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನನ್ನಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಯಾವ ರೀತಿ ನಾವು ಈಸಿ ಮೆಥಡಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು ಅಂತ ಹೇಳ್ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ. ಜಸ್ಟ್ ಅಲ್ಲಿ ನೀವು NSP ಅಂತ ಸರ್ಚ್ ಮಾಡಿ. ಸೊ ನೀವು NSP ಅಂತ ಸರ್ಚ್ ಮಾಡಿ ಎಂಟರ್ ಕೊಟ್ಟ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟಿಗೆ ಕಾಣಿಸ್ತಿರೋ national scholarship portal NSP ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಫಸ್ಟಿಗೆ ಕಾಣ್ತಿರೋ ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೂರನೇ ಆಪ್ಷನ್ ನಿಮಗೆ ಅಪ್ಲೈ ಫಾರ್ scholarship ಅಂತ ಕಾಣುತ್ತೆ ನೋಡಿ, ಮೂರನೇ ಆಪ್ಷನು. ಇದ್ರ ಕೆಳಗೆ ಲಾಗಿನ್ ಬಟನ್ನ ಕ್ಲಿಕ್ ಮಾಡಿ. ಸೊ ನೀವು ಲಾಗಿನ್ ಬಟನ್ನ ನೀವು ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಮೇಲೆ ನಿಮ್ಮದು ID ಮತ್ತು ಪಾಸ್ವರ್ಡ್ ನೀವು ಸೆಟ್ ಮಾಡಿರ್ತೀರ. OTR ನಿಮ್ಮದು ಯಾವುದಿರುತ್ತೆ ಅದು ಮತ್ತು ಪಾಸ್ವರ್ಡ್ ಹಾಕಿ, ಪಾಸ್ವರ್ಡು ಮತ್ತು ಕ್ಯಾಪ್ಚರ್ನ ಹಾಕಿ ಲಾಗಿನ್ ಮಾಡಿ. ಅಕಸ್ಮಾತ್ ಪಾಸ್ವರ್ಡ್ ಮರ್ತೋಗಿದ್ರೆ ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಟು ಲಾಗಿನ್ ಆಗಿ. ಸೊ ಲಾಗಿನ್ ಆದಮೇಲೆ ಈ ರೀತಿ ಲಾಗಿನ್ ಸಕ್ಸಸ್ಫುಲಿ ಅಂತ ಬರುತ್ತೆ.
ಸೊ ಓಕೆ ಕೊಟ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು, ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫ್ರೆಶ್ ಅಂತ ಕಾಣುತ್ತೆ ನಿಮಗೆ. ಸೊ ಅಪ್ಲೈ ಫ್ರೆಶ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಎರಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ I agree button ಅಂತ ರೈಟ್ ಸೈಡಲ್ಲಿ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಡೊಮಿನಿಕಲ್ ಸ್ಟೇಟ್ ಕೇಳುತ್ತೆ, ನಮ್ಮದು ಕರ್ನಾಟಕ ಅಲ್ವಾ? ಸೊ ಕರ್ನಾಟಕನ ನೀವು ಕ್ಲಿಕ್ ಮಾಡಿ. ಆಮೇಲೆ ಸ್ಕೂಲ್ ಕ್ಯಾಟಗರಿ ಅಂತ ಅದ್ರ ಕೆಳಗಡೆನೆ ಕೇಳುತ್ತೆ. ಸ್ಕೂಲ್ ಕ್ಯಾಟಗರಿ ಅಂತ ಅಂದರೆ ನೀವು ಪೋಸ್ಟ್ ಮೆಟ್ರಿಕು, ಪ್ರೀ ಮೆಟ್ರಿಕು, ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ 9ರಿಂದ 10 ಆಗಿದ್ರೆ ಪ್ರೀ ಮೆಟ್ರಿಕು, 11ರಿಂದ 12 ಆಗಿದ್ರೆ ಪೋಸ್ಟ್ ಮೆಟ್ರಿಕ್ ಅಂತ ಸೆಲೆಕ್ಟ್ ಮಾಡಿಕೊಂಡು, ಅಪ್ಲಿಕೇಶನ್ ಟೈಪ್ scholarship ಅಂತ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ವಾರ್ನಿಂಗ್ ಕೊಡುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ ಅಂತ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಇದ್ರ ಮೇಲೆ ಓಕೆ ಅಂತ ಕೊಡಿ. ಸೊ ರೈಟ್ ಸೈಡಲ್ಲಿ ನೀವು ಲೆಫ್ಟ್ ಸೈಡ್ ನೋಡೋಕೆ ಹೋಗ್ಬೇಡಿ. ರೈಟ್ ಸೈಡಲ್ಲಿ ಆ್ಯಕ್ಷನ್ ಬಟನ್ ಕೆಳಗೆ ಪ್ರೊಸೀಡ್ ಅಂತ ಇದೆ. ಪ್ರೊಸೀಡ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಮೇಲೆ ಲೆಫ್ಟ್ ಸೈಡಲ್ಲಿ ಫಿಲ್ ಅಪ್ಲಿಕೇಶನ್ ಅಂತ ಕಾಣುತ್ತೆ, second option. So fill option ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನಿಮ್ಮ ಡೀಟೇಲ್ಸ್ ಎಲ್ಲ ಫಸ್ಟಿಗೆ ರಿಜಿಸ್ಟ್ರೇಷನ್ ಮಾಡಿದ್ದು ಓಪನ್ ಆಗುತ್ತೆ. ಸೊ ರಿಜಿಸ್ಟ್ರೇಷನ್ ಮಾಡಿದ್ದು ಓಪನ್ ಆದಮೇಲೆ ಅದ್ರ ಕೆಳಗಡೆನೆ ಕ್ಯಾಟಗರಿ ಕೇಳುತ್ತೆ. ನಿಮ್ದು ಯಾವ ಕ್ಯಾಟಗರಿ, OBCನ, SC STನ ಅದು ಹಾಕೊಳ್ಳಿ. ಆಮೇಲೆ ಇದು ರಿಲಿಜಿಯನ್, ಧರ್ಮ ಯಾವುದಂತ ಕೇಳುತ್ತೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದಿದೆ ನಿಮ್ದು ಅದನ್ನು ಹಾಕೊಳ್ಳಿ. ಸೊ ನಾನು ಹಿಂದೂ ಅಂತ ಇಲ್ಲಿ ಹಾಕೊಂಡಿದ್ದೀನಿ. ಆ್ಯನ್ಯುವಲ್ ಇನ್ಕಮ್ ಕೇಳುತ್ತೆ, ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಎಷ್ಟು ಇನ್ಕಮ್ ಇದೆ ಅಷ್ಟು ಹಾಕೊಳ್ಳಿ. ಆಮೇಲೆ ಡಿಸೆಬಿಲಿಟಿ ಅಂದರೆ ನೀವು ಅಂಗವಿಕಲರ ಇದ್ರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಪೇರೆಂಟ್ಸ್ ಏನು ಕೆಲಸ ಮಾಡ್ತಾರೆ ಅಂತ ಕೇಳುತ್ತೆ. ಸೊ ಅದರ್ಸ್ ಆಪ್ಷನ್ ಕೂಡ ಇದೆ ಮತ್ತು ಬೇರೆದೆಲ್ಲ ಆಪ್ಷನ್ ಇದೆ, ನೀವು ಯಾವ್ದು ಕೊಡ್ತೀರಾ ನೋಡಿ. ಮ್ಯಾರಿಟಲ್ ಸ್ಟೇಟಸ್ ಅಂದರೆ ಕೇಳುತ್ತೆ, ನೀವು ಮ್ಯಾರಿಡ್ ಅನ್ಮ್ಯಾರಿಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸಿಂಗಲ್ ಚೈಲ್ಡ್ ಇದನ್ನು ನೋ ಅಂತ ಕೊಡಿ. ಆಮೇಲೆ ಕೆಳಗಡೆ ಇನ್ನೊಂದು ಕೇಳುತ್ತೆ, ಅದನ್ನು ಹಾಗೆ ಬಿಟ್ಬಿಡಿ, not applicable ಅಂತ ಇರುತ್ತೆ. ಆಮೇಲೆ ಕೆಳಗಡೆ ಬಂದುಬಿಟ್ಟು ಇಲ್ಲಿ ನಮ್ಮದು ಅಡ್ರೆಸ್ ಎಲ್ಲ ಕೇಳುತ್ತೆ. ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ, ನಿಮ್ಮ ಡಿಸ್ಟಿಕ್ಕು, ನಿಮ್ಮದು ರೂರಲ್, ಅರ್ಬನ್ ಇದೆಲ್ಲ ಫಿಲಪ್ ಮಾಡಿ ಸೇವ್ ಡ್ರಾಫ್ಟ್ ಅಂತ ಕೊಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆಗಿಬಿಟ್ಟು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಸೊ ನೀವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕಾಲೇಜ್ ಸ್ಕೂಲಿಂದೆಲ್ಲ ಇನ್ಫಾರ್ಮೇಷನ್ ಫಿಲಪ್ ಮಾಡೋದಿರುತ್ತೆ. ಸೊ ಇಲ್ಲಿ ಇನ್ಸ್ಟಿಟ್ಯೂಷನ್ ಅಂದರೆ ನಿಮ್ಮ ಸ್ಕೂಲ್ ಡೀಟೇಲ್ಸ್ ಇರುತ್ತೆ ತುಂಬೋದು, ನಿಮ್ಮ ಸ್ಕೂಲ್ ಯಾವ್ದು ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಸ್ಟೇಟ್ ಯಾವುದು ಅಂತ ಕೇಳುತ್ತೆ. ಸೊ ನಮ್ಮ ಸ್ಟೇಟ್ ಕರ್ನಾಟಕ ಅಲ್ವಾ, ಸ್ಟೇಟು. ಮತ್ತು ನಿಮ್ಮದು ಡಿಸ್ಟಿಕ್ ಯಾವುದಿದೆ, ಸ್ಕೂಲ್ ಡಿಸ್ಟಿಕ್ಕು ಯಾವ ಡಿಸ್ಟಿಕ್ ನಿಮ್ಮದು, ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ಕೂಲ್ ನೇಮ್ನ ಸರ್ಚ್ ಮಾಡೋದಿರುತ್ತೆ. ಸೊ ಎಷ್ಟೋ ಜನಕ್ಕೆ ಇದೇ ಪ್ರಾಬ್ಲಮ್ ಬರುತ್ತೆ. ಅಕಸ್ಮಾತ್ ಏನಾದ್ರು ನೀವು ಸರ್ಚ್ ಮಾಡಿದಾಗ ಸ್ಕೂಲ್ ನೇಮ್ ಸಿಕ್ಕಿಲ್ಲ ಅಂದರೆ ಸ್ಕೂಲಿಗೆ ಯಾರಿಗಾರು ಕಾಂಟ್ಯಾಕ್ಟ್ ಮಾಡಿ, ಟೀಚರ್ಸ್ಗೆ. ಯುಡೈಸ್ ಕೋಡ್ ಕೊಡಿ ಅಂತ, ಯುಡೈಸ್ ಕೋಡ್ ಇರುತ್ತೆ ಸ್ಕೂಲಿಂದು, ಅದನ್ನು ತೊಗೊಂಡ್ಬಿಟ್ಟು ನೀವು ಇಲ್ಲಿ ಮೂರನೇ ಆಪ್ಷನ್ ಲಾಸ್ಟ್ ಕಡೆಗೆ ಸರ್ಚ್ ಬೈ ಯುಡೈಸ್ ಕೋಡ್ ಅಂತ ಇದೆ, ಅದನ್ನು ಓಪನ್ ಮಾಡಿ ಸರ್ಚ್ ಮಾಡಿದರೆ ನಿಮಗೆ ಸ್ಕೂಲ್ ನೇಮ್ ಕಾಣುತ್ತೆ. ಸೊ ನಾನು ಸ್ಕೂಲ್ ನೇಮ್ನ ಫುಲ್ ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡ್ತೀನಿ, ನಮ್ಮ ಸ್ಕೂಲ್ ನೇಮ್ ಸಿಗುತ್ತೆ ಈ ರೀತಿ ನೋಡಿ. ಸೊ ಸಿಕ್ಕ ಮೇಲೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಳ್ತಿದ್ದಂಗೆ ಇಲ್ಲಿ ನೋಡಿ, ನಾನು ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಸೆಲೆಕ್ಟ್ ಮಾಡ್ಕೊಳ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆಗಿಬಿಟ್ಟು ಇಲ್ಲಿ ಎಲ್ಲ ಫಿಲಪ್ ಆಗಿರುತ್ತೆ ಆಟೋಮೆಟಿಕ್ಲಿ. ಆಮೇಲೆ ಪ್ರೆಸೆಂಟ್ ಕ್ಲಾಸ್ ಅಂತ ಕೇಳುತ್ತೆ. ಪ್ರೆಸೆಂಟ್ ಕ್ಲಾಸ್ ನೀವು ನೈನ್ತು, ಟೆಂತು ಏನೋ ಎಲ್ಲ ಹಾಕಿ. ಸೊ ನಿಮ್ದು ಏನಿದೆ ಪ್ರೆಸೆಂಟ್ ಕ್ಲಾಸು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಇಲ್ಲಿ ಪ್ರೆಸೆಂಟ್ ಕ್ಲಾಸ್ ನೈನ್ತ್ನ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ.
ಸೊ 9th ಅವ್ರದ್ದು ಹಾಕ್ತಿದ್ದೀನಿ. ಆಮೇಲೆ ಪ್ರೆಸೆಂಟ್ ಕ್ಲಾಸ್ ಸ್ಟಾರ್ಟ್ ಡೇಟ್ ಅಂತ ಕೇಳುತ್ತೆ. ಆಲ್ಮೋಸ್ಟ್ ಜೂನಲ್ಲೇ ಸ್ಟಾರ್ಟ್ ಆಗಿರುತ್ತೆ. ಜೂನಲ್ಲಿ ಯಾವ್ದಾರು ಒಂದು 1, 2, 5, 10 ಯಾವ್ದಾರು ಒಂದು ಪ್ರೆಸೆಂಟ್ ರ್ಯಾಂಡಮ್ ಆಗಿ ಕೊಡಿ. ಅದನ್ನು ಕನ್ಫರ್ಮ್ ಆಗಿ ಕೊಡಬೇಕಂತ ಇಲ್ಲ. ಯಾವ್ದಾರು ಒಂದು ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಕೆಳಗೆ ರೋಲ್ ನಂಬರ್ ಕೇಳುತ್ತೆ, ರಿಜಿಸ್ಟ್ರೇಷನ್ ನಂಬರ್. ಇವಾಗ ಪ್ರೈಮರಿಲಾದರೆ ಏನು ಕೊಡ್ತಾರೆ ಅಂತಂದರೆ 10, 15, 25 ಏನಿದೆ ಅದನ್ನೇ ಹಾಕಿ. ಸೊ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ರೋಲ್ ನಂಬರ್ ಏನು ಕೊಟ್ಟಿದ್ದಾರೆ ಅದನ್ನೇ ಹಾಕಿ. ಆಮೇಲೆ ಇಲ್ಲಿ ಇನ್ನೊಂದು ಯಾವ ಇಯರಲ್ಲಿ ಅಡ್ಮಿಷನ್ ಅಂತ ಕೇಳುತ್ತೆ. 2024 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಇನ್ನೊಂದು ಸಲ ರೋಲ್ ನಂಬರ್ ಕೇಳಿದ್ದಾರೆ. ಸೊ ಅದನ್ನು ಕೂಡ ಸೇಮ್ ಮೇಲ್ಗಡೆ ಏನು ಹಾಕಿದ್ದೀರಲ್ವ ರಿಜಿಸ್ಟ್ರೇಷನ್ ನಂಬರು, ರೋಲ್ ನಂಬರ್ನು ಕೂಡ ಅದೇ ರೀತಿ ಹಾಕಿ. ಆಮೇಲೆ ಹಾಕಾದ್ಮೇಲೆ ಕೆಳಗಡೆ ಸೆಕ್ಷನ್ ಅಂತ ಕಾಣುತ್ತೆ, ಅದನ್ನು ಬಿಟ್ಟುಬಿಡಿ. ಮೋಡ್ ಆಫ್ ಸ್ಟಡಿ ಅಂತ ಕೇಳುತ್ತೆ, ರೆಗ್ಯುಲರ್ ಆ್ಯಂಡ್ ಫುಲ್ ಟೈಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಹಾಸ್ಟೆಲರ್ ಅಂತ ಕೇಳುತ್ತೆ, ಎಸ್ ಇದ್ರೆ ಎಸ್, ನೋ ಇದ್ರೆ ನೋ ಕೊಡಿ. ಕೆಳಗಡೆ ಪ್ರೀವಿಯಸ್ ಅಕಾಡೆಮಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಯೂನಿವರ್ಸಿಟಿ ಕೇಳುತ್ತೆ. ಸೊ ಯೂನಿವರ್ಸಿಟಿ ಎಲ್ಲರಿಗೂ ಗೊತ್ತಿರೋ ರೀತಿ ಕರ್ನಾಟಕ ಅಲ್ಲಿ ಬರುತ್ತೆ ನೋಡಿ. ನಾನು ಸರ್ಚ್ ಮಾಡ್ತೀನಿ, ಎಕ್ಸಾಂಪಲ್ಸ್ ಕರ್ನಾಟಕ ಸ್ಕೂಲ್ ಇಲ್ಲಿ ಬರುತ್ತೆ ನೋಡಿ, Karnataka School Examination Assistant Board. ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಎಲ್ಲರೂ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸೊ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ passing year, previous passing year ಅಂತ ಕೇಳುತ್ತೆ, 2023 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. So previous classing year 2023 ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇದು ಪ್ರೀವಿಯಸ್ ಕ್ಲಾಸ್ ಕೋರ್ಸ್ ಅಂತ ಕೇಳುತ್ತೆ. ಸೊ ಅಕಸ್ಮಾತ್ ಪ್ರೀವಿಯಸ್ ಕ್ಲಾಸ್ ಆಟೋಮೆಟಿಕ್ಲಿ ಅಲ್ಲಿ ಬಂದಿರತ್ತೆ, ನೀವೇನು ಸೆಲೆಕ್ಟ್ ಮಾಡ್ಕೊಳ್ಳೋದು ಅವಶ್ಯಕತೆ ಇರಲ್ಲ. ಇಲ್ಲ ಅಂದರೆ ಪ್ರೀವಿಯಸ್ ಕ್ಲಾಸ್ ನಿಮ್ಗೆ ಗೊತ್ತಿರುತ್ತೆ. ಆಮೇಲೆ ಪ್ರೀವಿಯಸ್ ಕ್ಲಾಸ್ ಪರ್ಸೆಂಟೇಜ್ ಕೇಳುತ್ತೆ. So A grade, B grade ಇರುತ್ತೆ. ಅದನ್ನು ಪರ್ಸೆಂಟೇಜ್ ಯಾವ್ದಾರು ಒಂದು ಎ ಪ್ಲಸ್ ಇದ್ದರೆ ಆಲ್ಮೋಸ್ಟ್ 85, 90 ಕೊಡಿ. ಬಿ ಇದ್ದರೆ ಒಂದು ಲೆಕ್ಕದಲ್ಲಿ ನೀವೇ ಕೊಟ್ಟು ಆಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಗೆಟ್ ಡೀಟೇಲ್ಸ್ ಕೊಟ್ಟರೆ ಆ ವಿದ್ಯಾರ್ಥಿ ಹೆಸರು ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಆ್ಯಂಡ್ ಡ್ರಾಫ್ಟ್ ಕೊಟ್ಟು ಮತ್ತೆ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಬೇಕಿರುತ್ತೆ. ಇದು ವೆರಿ ಸಿಂಪಲ್ ಆಗಿದೆ. ರೇಷನ್ ಕಾರ್ಡನ್ನ ಹಾಕಿದ ತಕ್ಷಣ ಆಟೋಮೆಟಿಕ್ಲಿ ಎಲ್ಲ ಬರುತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟ ತಕ್ಷಣ ಮೇನ್ ಇದೆ ನೋಡಿ, ಇಂಪಾರ್ಟೆಂಟ್ ಸ್ಕೀಮ್ ಶೋ ಆಗುತ್ತೆ. ಇವಾಗ ಇದೇ scholarship ಶೋ ಸ್ಕೀಮ್ ಆಗಿರುತ್ತೆ. PM Yashasvini sector ಅಂತ ಇಲ್ಲಿ ಕಾಣಿಸ್ತಿದೆ ಗೊತ್ತಾ? ಸೊ ಇದೇ ಒಂದು ಇದು ಆಗಿರುತ್ತೆ, ಸ್ಕೀಮ್ ಆಗಿರುತ್ತೆ. ಸೊ ಇದು ಸೆಂಟ್ರಲ್ ಸ್ಕೀಮ್ ಆಗಿರುತ್ತೆ, scholarship ಸ್ಕೀಮ್ ಆಗಿರುತ್ತೆ. ಆಲ್ಮೋಸ್ಟ್ 100ರಲ್ಲಿ 90% ವಿದ್ಯಾರ್ಥಿಗಳಿಗೆ ಇದು ಈ ಸ್ಕೀಮ್ ಶೋ ಆಗುತ್ತೆ. ಏನೋ 10% ವಿದ್ಯಾರ್ಥಿಗಳಿಗೆ ಶೋ ಆಗಲ್ಲ. 10% ಏನಕ್ಕೆ ಶೋ ಆಗಲ್ಲ ಅಂತಂದರೆ ಅವ್ರದ್ದು ಇನ್ಕಮ್ ಎಲ್ಲ ಜಾಸ್ತಿ ಇರುತ್ತೆ, ಬ್ಯಾಕ್ಗ್ರೌಂಡ್ ಎಲ್ಲ ವೆರಿಫಿಕೇಷನ್ ಮಾಡಿಬಿಟ್ಟು ಇಲ್ಲಿ ಸ್ಕೀಮ್ ಶೋ ಆಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಶೋ ಆಗುತ್ತೆ. ಈ ಸ್ಕೀಮ್ನ ಶೋ ಆದಮೇಲೆ ಏನಿಲ್ಲ, ಸಿಂಪಲಾಗಿ ಈ ಸ್ಕೀಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಸೇವ್ ಆ್ಯಂಡ್ ಡ್ರಾಫ್ಟ್ ಅಂತ ಕೊಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಸ್ಕೀಮ್ ಆಲ್ಮೋಸ್ಟ್ ಎಲ್ಲರಿಗೂ ಶೋ ಆಗುತ್ತೆ ಅಂತ ಹೇಳ್ತಿದ್ದೀನಿ, 100ರಲ್ಲಿ 90%. ಸೊ ಸೇವ್ ಅಂತ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇವಾಗ ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ನಾನು ಸೆಲೆಕ್ಟ್ ಮಾಡಿ ಮತ್ತು ಇವಾಗ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ನಾನು ಕ್ಲಿಕ್ ಮಾಡಿದ್ಮೇಲೆ ಇವಾಗ ಮತ್ತೆ ಇದೇ ರೀತಿ ಲೋಡಿಂಗ್ ಆಗಿಬಿಟ್ಟು ನೆಕ್ಸ್ಟ್ ಪೇಜ್ ಹೋಗುತ್ತೆ. ಇಲ್ಲಿ ಕೇಳುತ್ತೆ, "Do you have the DNT category?" ಅಂತ ಕೇಳುತ್ತೆ. ಇದು ಎಲ್ಲರೂ ಕೂಡ ನೋ ಅಂತಾನೆ ಕೊಡಿ, ಎಸ್ ಅಂತ ಯಾವುದೋ ಕಾರಣ ಕೊಡಬೇಡಿ. ಮತ್ತೆ ಸೇವ್ ಆ್ಯಂಡ್ ಡ್ರಾಫ್ಟ್ ಕೊಟ್ಟು ಮತ್ತೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಫೈನಲ್ ಆಗಿ ಇಲ್ಲಿ ಕಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ನ PDF ಅಲ್ಲಿ ಸ್ಕ್ಯಾನ್ ಮಾಡಿ 200 KB ಒಳಗೆ ಅಪ್ಲೋಡ್ ಮಾಡೋದಾಗಿರುತ್ತೆ. ಸೊ ಫಸ್ಟಿಗೆ ಕಾಸ್ಟ್ ಸರ್ಟಿಫಿಕೇಟು, ಎರಡನೇ ಇನ್ಕಮ್ ಸರ್ಟಿಫಿಕೇಟು. OBCದವ್ರದ್ದು ಕಾಸ್ಟ್ ಇನ್ಕಮ್ ಎರಡು ಒಂದೇದ್ರಲ್ಲೇ ಬರುತ್ತೆ. ಸೊ ಎರಡು ಕಡೆನೂ ಒಂದೇ ಅಪ್ಲೋಡ್ ಮಾಡಿ. ಸೊ ಇವಾಗ ನಾನು ಸ್ಕ್ಯಾನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ನೀವು ಸ್ಕ್ಯಾನ್ ಮಾಡಿಬಿಟ್ಟು PDF ಅಲ್ಲಿ ಅಪ್ಲೋಡ್ ಮಾಡಿ. ಸೊ PDF ಅಲ್ಲಿ ಅಪ್ಲೋಡ್ ಮಾಡಿ ಸೇವ್ ಆ್ಯಂಡ್ ಡ್ರಾಫ್ಟ್ ಕೊಟ್ಟು ಫೈನಲ್ ಸಬ್ಮಿಟ್ ಕೊಟ್ಟರೆ ಮುಗೀತು ಫ್ರೆಂಡ್ಸ್, ಇಷ್ಟೇ ಅಪ್ಲಿಕೇಶನ್ ಆಗಿರುತ್ತೆ. ಸೊ ಇವಾಗ ನಾನು ಕಾಣಿಸ್ತಿದ್ದೀನಿ ನೋಡಿ, ಸೇವ್ ಆ್ಯಂಡ್ ಡ್ರಾಫ್ಟ್ ಕೊಟ್ಟೆ. ಈ ರೀತಿ ನೀವು ಅಪ್ಲೋಡ್ ಮಾಡಿದ್ಮೇಲೆ ವ್ಯೂ ಆ್ಯಂಡ್ ಡೌನ್ಲೋಡು ಬರುತ್ತೆ, ನೀವು ನೋಡ್ಕೊಳ್ಬೋದು. ಅದೇ ರೀತಿ ಎರಡನ್ನೂ ಕೂಡ ಅಪ್ಲೋಡ್ ಮಾಡಿ, ಒಂದು ಅಪ್ಲೋಡ್ ಮಾಡೋದು ಒಂದು ಬಿಡೋದು ಮಾಡಿಬಿಡಿ. ಸರಿಯಾಗಿ ಕ್ಲಿಯರಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ, ಓಕೆನಾ? ಅಪ್ಲೋಡ್ ಮಾಡಾದ್ಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಡ್ರಾಫ್ಟ್ ಬರುತ್ತೆ. ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟು ಫೈನಲ್ ಸಬ್ಮಿಟ್ ಅಂತ ಇರುತ್ತೆ. ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಕನ್ಫರ್ಮ್ ಆಗಿ ಯಾವ್ದು ಎಲ್ಲನೂ ಸರಿ ಇದೆನಾ ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ ನೋಡಿ, ಇವರ ಅಪ್ಲಿಕೇಶನ್ is number ಬಂದು ಸಕ್ಸಸ್ಫುಲ್ ಅಂತ ಬರುತ್ತೆ. ಓಕೆ ಕೊಡಿ. ಇವಾಗ ಓಕೆ ಕೊಟ್ಟ ಮೇಲೆ ನಮಗೆ ಅಪ್ಲಿಕೇಶನ್ ಹಾಕಿರೋದು ಪ್ರಿಂಟ್ ಬೇಕಲ್ವಾ? ಸೊ ಅವಾಗ ಅಪ್ಲೈ ಇಲ್ಲಿ ಲೆಫ್ಟ್ ಸೈಡ್ ಹೋಗ್ಬಿಡಿ, ರೈಟ್ ಸೈಡ್ ಆ್ಯಕ್ಷನ್ ಬಟನ್ ಮೇಲೆ ಪ್ರೊಸೀಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲೆಫ್ಟ್ ಸೈಡಲ್ಲಿ ಲಾಸ್ಟಿಗೆ ಪ್ರಿಂಟ್ ಅಪ್ಲಿಕೇಶನ್ ಫಾರ್ಮ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಷ್ಟೇ ಫ್ರೆಂಡ್ಸ್, ನಿಮಗೆ ಅಪ್ಲಿಕೇಶನ್ ಹಾಕಿರೋ ಫಾರ್ಮ್ ಸಿಗುತ್ತೆ. ಇದನ್ನು ತೊಗೊಂಡ್ಬಿಟ್ಟು ಒಂದು ಕ್ಲಾಸ್ನೆಲ್ಲ ಕೊಡಿ, ಒಂದು ನಿಮ್ಮ ಹತ್ರ ಇಟ್ಕೊಳ್ಳಿ. ಸೊ ಇಷ್ಟೇ ಫ್ರೆಂಡ್ಸ್, ಅಪ್ಲಿಕೇಶನ್ ಹಾಕೋದು. ನಿಮ್ಮದು scholarship ಸಕ್ಸಸ್ಫುಲ್ ಆಯಿತು. ಸೊ ದಯವಿಟ್ಟು ಈ ಮಾಹಿತಿಯನ್ನು ನೀಡಿದ್ದಕ್ಕೆ ನನಗೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಮುಂದಿನ ದಿನಗಳಲ್ಲಿ ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, scholarshipಗೆ ಸಂಬಂಧಪಟ್ಟಿದ್ದು, ಜಾಬಿಗೆ ಸಂಬಂಧಪಟ್ಟಿದ್ದು. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನಂಥ ಯೂಟ್ಯೂಬ್ ಚಾನಲ್ ಅವ್ರಿಗೆ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆಯ ವಿಡಿಯೋಗಳ ಮೂಲಕ ಬರ್ತೀನಿ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.